ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಜನ್ವಿತಾ ಕ್ರಿಯೇಷನ್ಸ್ ಫ್ರೆಂಡ್ಸ್ ಇವತ್ತಿನ ಡಿಸೈನ್ ಹಾಕೋದಕ್ಕೆ ಆರು ವೇಳೆದಾರನ್ನು ತೆಗೆದು ನಾಟ್ ಹಾಕ್ಕೊಂಡಿದ್ದೀನಿ ನಿಡಲ್ ಬಂದು ಟೆನ್ ತೊಗೊಂಡಿದ್ದೀನಿ ಲೆವೆನ್ ಆದರೂ ಆಗುತ್ತೆ ಈ ರೀತಿಯದ್ದು ಬೀಡ್ಸ್ಗಳನ್ನ ತಗೊಂಡಿದ್ದೀನಿ ತ್ರೀ ಎಮ್ ಎಮ್ ತ್ರೀ ಎಮ್ ಎಮ್ ಬೀಡ್ಸು ಫ್ರೆಂಡ್ಸ್ ಇದು ಚಿಕ್ಕದು ಫ್ರೆಂಡ್ಸ್ ತುಂಬ ಈಸಿಯಾಗಿ ಹಾಕುವಂಥ ಒಂದೇ ಸ್ಟೆಪ್ ಕ್ರೋಶ ಡಿಸೈನು ವಿತೌಟ್ ಕುಚ್ಚು ಡಿಸೈನ್ ಇದಕ್ಕೆ ಯಾವುದೇ ಕುಚ್ಚನ್ನು ಹಾಕ್ತಾಯಿಲ್ಲ ಕುಚ್ಚು ಬೇಕು ಅಂದರೆ ಹಾಕ್ಕೊಳ್ಬೋದು ನಾನಿಲ್ಲಿ ಲೇಸಿಗೆ ಹಾಕಿ ತೋರಿಸ್ತಾ ರೈಟ್ ಸೈಡಿಂದ ಹಾಕ್ತಾಯಿ ನೀವೇನಾದರೂ ಸೀರೆಗೆ ಹಾಕೊಂಡ್ರೆ ಈ ಡಿಸೈನ್ ಸೀರೆ ಪಲ್ಲು ರೈಟ್ ಸೈಡಿಂದ ಅಂದರೆ ಸೀದಾ ಸೈಡಿಂದನೇ ಹಾಕೊಳ್ಳಿ ಮೊದಲಿಗೆ ನಾನಿಲ್ಲಿ ಟೂ ಟೈಮ್ಸ್ ಲಾಕ್ ಮಾಡ್ಕೊಳ್ತಾ ಇನ್ನಿ ಎರಡು ಸಲ ಲಾಕ್ ಮಾಡೋದ್ರಿಂದ ಸೆಕ್ಯೂರ್ ಆಗಿರುತ್ತೆ ಅಂತ ಅಷ್ಟೇ ಫ್ರೆಂಡ್ಸ್ ಇಲ್ಲಿ ಲಾಕ್ ಅಂದರೂ ಕೂಡ ಬಂದೆ ಸಿಂಗಲ್ ಕ್ರೋಶ್ ಅಂದರೂ ಕೂಡ ಬಂದೆ ಎರಡು ಸಲ ಲಾಕ್ ಆದ್ಮೇಲೆ ಇವಾಗ ನಾನು ಮೂರು ಬೀಡ್ಗಳನ್ನ ಹಾಕ್ಕೊಳ್ತಾಯೀನಿ ಸ್ವಲ್ಪ ಥ್ರೆಡ್ನ ಮೇಲೆ ಈ ರೀತಿ ಮೂರು ಬೀಡ್ಗಳನ್ನ ಒಟ್ಟಿಗೆ ಹಾಕ್ಕೊಳ್ತಾಯೀನಿ ನಿಮ್ಗೇನಾದರೂ ಹಾಕೋದಕ್ಕೆ ಬರೋದಿಲ್ಲ ಅಂದರೆ ಅಂದರೆ ನೀವೇನಾದರೂ ಬಿಗಿನರ್ಸ್ ಆಗಿದ್ರೆ ಒಂದೊಂದೇ ಬೀಡನ್ನ ಹಾಕ್ಕೊಳ್ಳಿ ಥ್ರೆಡ್ಡಿಗೆ ಈ ರೀತಿ ಮೂರು ಬೀಡ್ಗಳನ್ನ ಹೊಟ್ಟಿಗೆ ಒಟ್ಟಿಗೆ ಹಾಕ್ಕೊಂಡು ಮಧ್ಯೆ ಬೀಡ್ ಏನಿರುತ್ತೆ ಅದನ್ನು ಈ ರೀತಿ ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡು ಬೀಡ್ ಲಾಕ್ ಮಾಡಬೇಕು ಅದು ಟ್ರಯಂಗಲ್ ಶೇಪಲ್ಲಿ ಬರೋ ಹಾಗೆ ಲಾಕ್ ಮಾಡ್ಕೊಳ್ಳಿ ಈ ರೀತಿ ಆದಷ್ಟು ಟೈಟಾಗಿ ಲಾಕ್ ಮಾಡಿಕೊಂಡು ಸ್ಟ್ರೈಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ ಮಾಡಬೇಕು ಲೇಸ್ ಮೇಲೆ ಲಾಕ್ ಮಾಡ್ತಾಯೀನಿ ಈ ರೀತಿ ಟ್ರೈಯಾಂಗಲ್ ಶೇಪಲ್ಲಿ ಬರುತ್ತೆ ತ್ರೀ ಬೀಡ್ಸನ್ನು ಹಾಕ್ಕೊಂಡು ಲಾಕ್ ಮಾಡಿ ನಂತರ ನಾನು ಲೇಸ್ ಮೇಲೆ ಲಾಕ್ ಮಾಡಿರೋದು ಇವಾಗ ನಾನು ಚೈನನ್ನು ಇದ್ದೀನಿ ಒಂದು ಎರಡು ಮೂರು ಮೂರು ಚೈನನ್ನು ಹಾಕಿ ಹಿಂದೆ ತಿರುಗಿಸ್ಕೊಳ್ತಾ ಇದ್ದೀನಿ ಸೊ ಹಿಂದೆ ತಿರುಗಿಸ್ಕೊಂಡಾದರೂ ನೀವು ಚೈನ್ಗಳನ್ನ ಹಾಕ್ಕೊಳ್ಬೋದು ತ್ರೀ ಚೈನ್ನ ಹಾಕಿ ಲೇಸನ್ನು ಹಿಂದೆ ತಿರುಗಿಸ್ಕೊಂಡು ಈ ಫಸ್ಟ್ ಬೀಡ್ ಆದಮೇಲೆ ನಾನು ಲಾಕ್ ಮಾಡ್ತಾಯೀನಿ ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ ಥ್ರೆಡ್ದು ಅದರೊಳಗಡೆ ಈ ರೀತಿ ಲಾಕ್ ಮಾಡಬೇಕು ಮತ್ತು ನಾನು ಟೂ ಚೈನ್ನ ಹಾಕ್ಕೊಳ್ತೀನಿ ಸ್ಟಾರ್ಟಿಂಗ್ ತ್ರೀ ಚೈನ್ನ ಹಾಕ್ಕೊಂಡೆ ಇವಾಗ ಟೂ ಚೈನ್ನ ಹಾಕ್ಕೊಂಡು ಸೂಚಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ತಕೊಂಡು ಸೊ ಪಕ್ಕದಲ್ಲಿ ಬೀಡಾದ ಮೇಲೆ ಪ್ಲೇಸ್ ಇರುತ್ತೆ ಫ್ರೆಂಡ್ಸಲ್ಲಿ ಆ ಪ್ಲೇಸ್ ಅಂದರೆ ಗ್ಯಾಪ್ ಇರುತ್ತೆ ಆ ಗ್ಯಾಪಲ್ಲಿ ಈ ರೀತಿ ನಿಡಲನ್ನ ಹಾಕಬೇಕು ಕೆಳಗಡೆ ಥ್ರೆಡ್ಡನ್ನು ತಂದು ನಾವು ಡಬಲ್ ಕೃಷಿ ಕಂಬನ ಮಾಡಬೇಕು ಲಾಕ್ ಮಾಡೋ ಹಾಗಿಲ್ಲ ಸೂಜಿ ಮೇಲೆ ಒಂದ್ಸಲ ದಾರನ ಸುತ್ತಕೊಂಡು ನಾನು ಎರಡು ಬೀಡ್ ಮಧ್ಯದಲ್ಲಿ ಹೋಗಿ ಥ್ರೆಡನ್ನ ತಂದು ಡಬಲ್ ಕ್ರೋಶ ಕಂಬನ ಇದೀನಿ ಎರಡರಿಂದ ಒಂದ್ಸಲ ಎರಡರಿಂದ ಒಂದು ಸಲ ಥ್ರೆಡನ್ನು ಪಾಸ್ ಮಾಡಬೇಕು ಅವಾಗ ಡಬಲ್ ಕ್ರೋಶ ಕಂಬ ಆಗುತ್ತೆ ಕಂಬ ಆದಮೇಲೆ ಲೇಸನ್ನು ಸೀದಾ ಸೈಡ್ಗೆ ತಿರುಗಿಸ್ಕೊಂಡು ಸ್ವಲ್ಪ ತ್ರೆಡ್ನ ನ ಬೀಡನ್ನ ಬೀಡ್ನ ಹಾಕೊಳ್ತಾ ಇಲ್ಲಿ ನಾನು ಗೆಜ್ಜೆ ಬೀಡ್ಸ್ ಅನ್ನ ಹಾಕೊಳ್ತಾ ಇದ್ನ ನಿಮ್ಮ ಹತ್ರ ಗೆಜ್ಜೆ ಬೀಡ್ಸ್ ಇಲ್ಲ ಅಂದ್ರೆ ನಾರ್ಮಲ್ ರೌಂಡ್ ಶೇಪ್ ಬೀಡಾದರೂ ಬೀಡಾದ್ರೂ ಹಾಕೊಳ್ಬಹುದು ಬೀಡಿದ್ರೆ ಅದನ್ನಾದರೂ ಬೀಡ್ ನ ಹಾಕೊಂಡೆ ಥ್ರೆಡ್ ನಾನು ನಾನಿವಾಗ ಸೂಜಿ ಮೇಲೆ ಒಂದು ಸಲ ಅನ್ನ ಸುತ್ಕೊಂಡು ಅಲ್ಲಿ ಡಬಲ್ ಕ್ರೋಶ ಕಂಬದ ಗ್ಯಾಪ್ ಇರುತ್ತೆ ನೋಡಿ ಟೂ ಚೈನ್ ಹಾಕೊಂಡು ಡಬಲ್ ಕ್ರೋಶ ಕಂಬನ ಮಾಡಿರ್ತೀವಿ ಅಲ್ಲಿ ಗ್ಯಾಪ್ ಇರುತ್ತೆ ಆ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದರೆ ಸೂಜಿ ಮೇಲೆ ಮೂರು ದಾರ ದಾರ ಇರುತ್ತೆ ಒಟ್ಟಿಗೆ ಸೇರಿಸಿ ಲಾಕ್ ಮಾಡಿದಾಗ ಹಾಫ್ ಡಬಲ್ ಕ್ರೋಶ್ ಆಗುತ್ತೆ ಇಲ್ಲಿ ನಾನು ಆ ಗ್ಯಾಪಲ್ಲಿ ಮೂರು ಸಲ ಹಾಫ್ ಡಬಲ್ ಕ್ರೋಶನ್ನು ಮಾಡ್ತಾಯೀನಿ ಎರಡು ಸಲ ಆಗಿದೆ ಇವಾಗ ಮತ್ತದೇ ಪ್ಲೇಸಲ್ಲಿ ಹೋಗಿ ಥ್ರೆಡ್ನ ತಂದು ಮೂರನೇ ಹಾಫ್ ಡಬಲ್ ಕ್ರೋಶ್ ಅಂದರೆ ಮೂರು ಲೂಪ್ ಇರುತ್ತೆ ಸೂಜಿ ಮೇಲೆ ಒಟ್ಟಿಗೆ ಸೇರಿಸಿ ನಾವು ಥ್ರೆಡ್ ಮೇಲೆ ಎಳ್ಕೊಂಡಾಗ ಹಾಫ್ ಡಬಲ್ ಕ್ರೋಷ್ ಆಗುತ್ತೆ ಮೂರು ಹಾಫ್ ಡಬಲ್ ಕ್ರೋಶ ಆದಮೇಲೆ ಮಧ್ಯದಲ್ಲಿ ಲಾಕ್ ಇರುತ್ತೆ ನೋಡಿ ಒಂದು ಬೀಡ್ ಆದಮೇಲೆ ಲಾಕ್ ಮಾಡಿರ್ತೀವಲ್ಲ ಆ ಗ್ಯಾಪಲ್ಲಿ ಸಲ ಸಿಂಗಲ್ ಕ್ರೋಶನ ಮಾಡ್ತಾಯೀನಿ ಸಿಂಗಲ್ ಕ್ರೋಶನ ಮಾಡಿ ಮತ್ತೆ ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಂಡು ನೆಕ್ಸ್ಟ್ ಬೀಡಿಂದ ತ್ರೀ ಚೈನ್ ಗ್ಯಾಪ್ ಇದೆಯಲ್ವ ಅದರೊಳಗಡೆ ಹೋಗಿ ಥ್ರೆಡ್ನ ಮೇಲೆ ತಂದರೆ ಸೂಜಿ ಮೇಲೆ ಮೂರು ದಾರ ಇರುತ್ತೆ ಒಟ್ಟಿಗೆ ಸೇರಿಸಿ ಲಾಕ್ ಮಾಡಬೇಕು ಒಂದು ಹಾಫ್ ಡಬಲ್ ಕ್ರೋಶ್ ಆಯಿತು ಎರಡನೇ ಹಾಫ್ ಡಬಲ್ ಕ್ರೋಶ್ ಅದೇ ಪ್ಲೇಸಲ್ಲಿ ಮಾಡ್ತಾಯೀನಿ ಇವಾಗ ಮೂರನೇ ಆಫ್ ಡಬಲ್ ಕ್ರೋಶನ ಮಾಡ್ತಾ ಇದೀನಿ ಮೂರನೇ ಆಫ್ ಡಬಲ್ ಕ್ರೋಶ್ನ ಮಾಡಿ ಇವಾಗ ಅದು ಲೇಸ್ ಮೇಲೆ ಎಲ್ಲಿಗೆ ನೀಟಾಗಿ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ ಈ ರೀತಿ ಆರ್ಚ್ ಬರುತ್ತೆ ಫ್ರೆಂಡ್ಸ್ ಕನ್ಫ್ಯೂಸ್ ಆದರೆ ನೀವು ಆಫ್ ಡಬಲ್ ಕ್ರೋಶದ ಬದಲು ಸಿಂಗಲ್ ಕ್ರೋಷನ್ ಆದರೂ ಮಾಡ್ಕೊಳ್ಬೋದು ಸೊ ಚೇಂಜಸ್ ಮಾಡಿ ಹಾಕ್ಕೊಳ್ಬೋದು ಇವಾಗ ನಾನು ಅದೆಲ್ಲಿಗೆ ನೀಟಾಗಿ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಸಿಂಗಲ್ ಕ್ರೋಷನ ಮಾಡ್ತಾ ಇದೀನಿ ಲೇಸ್ ಮೇಲೆ ಈ ರೀತಿ ಕಾಣಿಸುತ್ತೆ ಇವಾಗ ಮತ್ತೆ ಅದ್ರ ಪಕ್ಕದಲ್ಲಿ ಇನ್ನೂ ಸಲ ಸಿಂಗಲ್ ಕ್ರೋಶನ ಮಾಡ್ತಾಯಿನಿ ಸಲ ಸಿಂಗಲ್ ಕ್ರೋಷನ ಮಾಡಿ ಸ್ವಲ್ಪ ಥ್ರೆಡ್ನ ಮೇಲೆ ಬೀಡ್ನ ಬೀಡನ್ನ ಹಾಕ್ಕೊಳ್ತಾಯಿನಿ ಸೊ ಇಲ್ಲಿ ನಾನು ತ್ರೀ ಬೀಡ್ಸನ್ನು ಹಾಕೊಳ್ತಾಯೀನಿ ಮೂರು ಬೀಡ್ಗಳನ್ನ ಥ್ರೆಡ್ಡಿಗೆ ಹಾಕ್ಕೊಂಡು ಬೀಡ್ ಲಾಕ್ ಮಾಡಬೇಕು ಮೂರು ಬೀಡ್ಗಳನ್ನ ಥ್ರೆಡ್ಡಿಗೆ ಹಾಕ್ಕೊಂಡ್ಮೇಲೆ ಒಟ್ಟಿಗೆ ಸೇರಿಸಿ ಲಾಕ್ ಮಾಡಬೇಕು ಆವಾಗ ಅದು ಟ್ರೈಂಗಲ್ ಶೇಪಲ್ಲಿ ಬರಬೇಕು ಅಂದರೆ ಮಧ್ಯೆ ಬೀಡ ಈ ರೀತಿ ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡು ಆದಷ್ಟು ಟೈಟಾಗಿ ಲಾಕ್ ಮಾಡಿ ಬೀಡ್ ಲಾಕ್ ಮಾಡಿ ನಂತರ ನಾವು ಲೇಸ್ ಮೇಲೆ ಲಾಕ್ ಮಾಡಿಕೊಂಡಾಗ ಅದು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಸೊ ನಾವೇನು ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಳ್ದೆ ಹಾಗೆ ಬೀಡ್ ಲಾಕ್ ಮಾಡೋಕೋದ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ ನೀಟಾಗೂ ಕೂಡ ಬರೋದಿಲ್ಲ ಲೂಸ್ ಆದಂಗೆ ಆಗುತ್ತೆ ಆದಷ್ಟು ಈ ರೀತಿ ಟ್ರೈಂಗಲ್ ಶೇಪಲ್ಲಿ ಅದನ್ನು ಲಾಕ್ ಮಾಡಿ ನಂತರ ಲೇಸ್ ಮೇಲೆ ಲಾಕ್ ಮಾಡ್ಕೊಳ್ಳಿ ಲೇಸಿಗೆ ಲಾಕ್ ಮೇಲೆ ನಾನು ಲೇಸನ್ನು ಹಿಂದೆ ತಿರ್ಗಿಸ್ಕೊಳ್ತಾಯಿ ಸೊ ಸ್ಟಾರ್ಟಿಂಗ್ ತ್ರೀ ಚೈನ ಹಾಕ್ಕೊಂಡು ತಿರುಗಿಸ್ಕೊಂಡಿದೆ ಇಲ್ಲಿ ಹಾಗೆಯೇ ತಿರುಗಿಸ ಹಾಗೆಯೇ ತಿರುಗಿಸ್ಕೊಂಡು ತ್ರೀ ಚೈನ್ನ ಹಾಕ್ತಾಯಿ ಸೊ ನಿಮ್ಗೆ ಗೊತ್ತಾಗುತ್ತೆ ಅಲ್ವಾ ಎರಡು ಕಡೆ ನಾನು ಒಂದೇ ಥರ ಆದರೆ ತ್ರೀ ಚೈನ್ ಹಾಕಿ ತಿರುಗಿಸಿದ್ದೆ ಇಲ್ಲಿ ಹಾಗೆಯೇ ತಿರುಗಿಸ್ಕೊಂಡು ತ್ರೀ ಹಾಕ್ತಾ ಹಾಕ್ತಾಯೀನಿ ಸೊ ಫಸ್ಟ್ ಬೀಡ್ ಆದಮೇಲೆ ಲಾಕ್ ಮಾಡಿಕೊಂಡು ಟೂ ಚೈನ್ ಹಾಕ್ಕೊಂಡಿದ್ದೀನಿ ಟೂ ಚೈನ್ ಹಾಕ್ಕೊಂಡು ನಾವು ಡಬಲ್ ಕೃಷಿ ಕಮ್ಮನ ಮಾಡಬೇಕು ಮಧ್ಯೆ ಬೀಡ್ ಆದಮೇಲೆ ಗ್ಯಾಪ್ ಇರುತ್ತೆ ಆ ಗ್ಯಾಪಲ್ಲಿ ಹೋಗಿ ನ ತಂದರೆ ಸೂಜಿ ಮೇಲೆ ಮೂರು ದಾರ ಇರುತ್ತೆ ಎರಡರಿಂದ ಒಂದು ಮತ್ತೆರಡು ಲೂಪಿಂದ ಒಂದು ಈ ರೀತಿ ಅಲ್ಲಿ ಮಧ್ಯದಲ್ಲಿ ಬರುತ್ತೆ ಅದು ಥ್ರೆಡ್ ಲಾ ಡಬಲ್ ಕ್ರೋಶ ಕಂಬ ಆದಮೇಲೆ ಸೀದಾ ಸೈಡ್ಗೆ ನಾನು ಇವಾಗ ಬೀಡನ್ನ ಹಾಕ್ಕೊಳ್ತಾಯಿ ಎಲ್ಲೂ ಲಾಕ್ ಮಾಡ್ತಾ ಇಲ್ಲ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡನ್ನ ಹಾಕ್ಕೊಳ್ತಾ ಹಾಕ್ಕೊಳ್ತಾಯಿ ಸೊ ಗೆಜ್ಜೆ ಬೀಡನ್ನ ಥ್ರೆಡ್ಡಿಗೆ ಹಾಕ್ಕೊಂಡು ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ತಕೊಳ್ತೀನಿ ಅಥವಾ ಬೀಡ್ ಲಾಕ್ ಆದರೂ ನೀವು ಮಾಡ್ಕೊಳ್ಬೋದು ನಾನು ಬೀಡ್ ಲಾಕ್ ಬೀಡ್ ಲಾಕ್ ಏನು ಮಾಡಿಲ್ಲ ಸೂಜಿ ಮೇಲೆ ಸಲ ಥ್ರೆಡ್ಡನ್ನು ಸುತ್ಕೊಂಡು ಆ ಡಬಲ್ ಕ್ರೋಶ್ ಕಂಬದ ಗ್ಯಾಪ್ ಅಲ್ಲಿ ಹೋಗಿ ಥ್ರೆಡ್ನ ತಂದು ಆಫ್ ಡಬಲ್ ಕ್ರೋಶ ಸೊ ಎರಡನೇ ಆಫ್ ಡಬಲ್ ಕ್ರೋಶನ ಮಾಡ್ತಾ ಇದೀನಿ ಒಟ್ಟು ಇಲ್ಲಿ ಮೂರು ಆಫ್ ಡಬಲ್ ಕ್ರೋಶ ಬರುತ್ತೆ ಫಸ್ಟ್ ಗ್ಯಾಪಲ್ಲಿ ಮೂರು ಆಫ್ ಡಬಲ್ ಕ್ರೋಶ ಆದ್ಮೇಲೆ ಮಧ್ಯದಲ್ಲಿ ಒಂದು ಸಿಂಗಲ್ ಕ್ರೋಶ ರೀತಿ ಇರುತ್ತೆ ಎರಡು ಬೀಡ್ಗಳ ಮಧ್ಯದಲ್ಲಿ ನಾವು ಸಿಂಗಲ್ ಕ್ರೋಶನ ಮಾಡಿರ್ತೀವಲ್ಲ ಅಲ್ಲಿ ಮತ್ತೆ ಸಿಂಗಲ್ ಕ್ರೋಶನ್ನು ಮಾಡಿ ನಂತರ ಸೂಜಿ ಮೇಲೆ ಥ್ರೆಡ್ ಅನ್ನು ಸುತ್ಕೊಂಡು ನೆಕ್ಸ್ಟ್ ಬೀಡಿಂದ ತ್ರೀ ಚೈನ್ ಇದೆಯಲ್ವ ಅಲ್ಲಿ ಹೋಗಿ ಥ್ರೆಡ್ನ ತಂದು ಆಫ್ ಡಬಲ್ ಕ್ರೋಶ ಸೊ ಮೂರು ಸಲ ನಾವಿಲ್ಲಿ ಆಫ್ ಡಬಲ್ ಕ್ರೋಶನ ಮಾಡಬೇಕು ಮೂರು ಆಫ್ ಡಬಲ್ ಕ್ರೋಶ ಆದ್ಮೇಲೆ ಅದನ್ನ ಲೇಸ್ ಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕು ಲಾಕ್ ಆದ್ಮೇಲೆ ಮತ್ತೆ ನಾನು ಅದ್ರ ಪಕ್ಕದಲ್ಲಿ ಇನ್ನೊಂದು ಸಲ ಸಿಂಗಲ್ ಕ್ರೋಶ್ನ ಮಾಡ್ಕೊಳ್ತೀನಿ ಸೊ ನೀಟಾಗಿ ಫಿನಿಶಿಂಗ್ ಬರುತ್ತೆ ಫ್ರೆಂಡ್ಸ್ ಎಲ್ಲೂ ಕೂಡ ಇದು ರಿಂಕಲ್ಸ್ ಬರೋದಿಲ್ಲ ಇವಾಗ ನಾನು ಅದರ ಪಕ್ಕದಲ್ಲಿ ಇನ್ನೂ ಒಂದು ಸಲ ಸಿಂಗಲ್ ಕ್ರೋಶನ್ನ ಮಾಡಿಕೊಂಡು ನಂತರ ಬೀಡನ್ನ ಹಾಕ್ಕೊಳ್ತೀನಿ ಸೊ ಮಧ್ಯದಲ್ಲಿ ಒಂದು ಸಲ ಸಿಂಗಲ್ ಕ್ರೋಶ ಮಾಡಲೇಬೇಕು ಲಾಕ್ ಆದಮೇಲೆ ಇಲ್ಲ ಅಂದರೆ ಅಷ್ಟೊಂದು ಚೆನ್ನಾಗಿ ಫಿನಿಶಿಂಗ್ ಬರೋದಿಲ್ಲ ಮೂರು ಬೀಡ್ಗಳನ್ನ ಒಟ್ಟಿಗೆ ತ್ರೆಡ್ಡಿಗೆ ಹಾಕ್ಕೊಂಡೆ ಅದನ್ನು ಟ್ರೈಯಂಗಲ್ ಶೇಪಲ್ಲಿ ಬರೋ ಹಾಗೆ ಲಾಕ್ ಮಾಡ್ತಾಯಿನಿ ಬೀಡ್ಗಳನ್ನ ಲಾಕ್ ಆದಮೇಲೆ ಲೇಸ್ ಮೇಲೆ ಲಾಕ್ ಮಾಡಬೇಕು ನೀಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಉಡ್ಕೊಂಡು ನಾವು ಲಾಕ್ ಮಾಡಬೇಕು ಲಾಕ್ ಆದಮೇಲೆ ಇವಾಗ ನಾವು ಚೈನ್ಗಳನ್ನ ಹಾಕ್ಕೊಳ್ಬೇಕು ನೋಡ್ದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ನೋಡ್ತಿರ್ಬೋದು ನಾನಿಲ್ಲಿ ಚೈನ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ ಹಿಂದೆ ತಿರುಗಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ಸೀದಾ ಸೈಡಿಂದಾದರೂ ಹಾಕ್ಕೊಳ್ಬೋದು ಅಥವಾ ಲೇಸನ್ನು ಈ ರೀತಿ ಹಿಂದೆ ತಿರುಗಿಸ್ಕೊಂಡಾದರೂ ನೀವು ಹಾಕ್ಕೊಳ್ಬೋದು ಮೊದಲಿಗೆ ತ್ರೀ ಚೈನ್ ಹಾಕಿ ಫಸ್ಟ್ ಬೀಡಾದಮೇಲೆ ಲಾಕ್ ಮಾಡ್ತಾಯೀನಿ ಲಾಕ್ ಆದಮೇಲೆ ಇವಾಗ ಟೂ ಚೈನ್ನ ಹಾಕಬೇಕು ಟೂ ಚೈನನ್ನು ಹಾಕಿ ಸೂಜಿ ಮೇಲೆ ಒನ್ ಟೈಮ್ ದಾರ ಸುತ್ಕೊಂಡು ಆ ಮಧ್ಯ ಬೀಡಾದ ಮೇಲೆ ಗ್ಯಾಪ್ ಇರುತ್ತೆ ಆ ಗ್ಯಾಪಲ್ಲಿ ಹೋಗಿ ನ ತಂದು ಡಬಲ್ ಕೃಷಕಂಬ ಕಂಬ ಡಬಲ್ ಕೃಷಕಂಬ ಕಂಬ ಆದಮೇಲೆ ಸೀದಾ ಸೈಡ್ಗೆ ತಿರುಗಿಸ್ಬೇಕು ಲೇಸನ್ನು ಸೀದಾ ಸೈಡ್ಗೆ ತಿರುಗಿಸಿದ್ಮೇಲೆ ಸ್ವಲ್ಪ ನ ಮೇಲೆತ್ತಿ ಬೀಡನ್ನ ಹಾಕ್ಕೊಳ್ಬೇಕು ಬೀಡನ್ನ ಗೆ ಹಾಕ್ಕೊಂಡು ಸೂಜಿ ಮೇಲೆ ಒನ್ ಟೈಮ್ ದಾರ ಸುತ್ಕೊಂಡು ಆ ಡಬಲ್ ಗ್ಯಾಪ್ ಗ್ಯಾಪಲ್ಲಿ ಹೋಗಿ ನ ತಂದು ಆಫ್ ಡಬಲ್ ಕ್ರೋಶ ಸೊ ಈ ಗ್ಯಾಪಲ್ಲಿ ಮೂರು ಆಫ್ ಡಬಲ್ ಕ್ರೋಶ ಬರುತ್ತೆ ಆಫ್ ಡಬಲ್ ಕ್ರೋಶ ಬದಲಿಗೆ ನೀವು ಸಿಂಗಲ್ ಆದರೂ ಮಾಡಬಹುದು ಈ ಡಿಸೈನ್ಗೆ ಕುಚ್ಚು ಬೇಕು ಅಂದರೆ ಒಂದು ಎರಡು ಮೂರು ಆರ್ಚ್ ಆದ್ಮೇಲೆ ಮಧ್ಯದಲ್ಲಿ ನಾಲ್ಕು ಚೈನ್ಗಳನ್ನ ಹಾಕಿ ಲಾಕ್ ಮಾಡ್ಕೊಳ್ಳಿ ನಂತರ ಇದೇ ರೀತಿ ನೀವು ಡಿಸೈನ್ ಸ್ಟಾರ್ಟ್ ಮಾಡ್ಕೊಂಡು ಹೋದ್ರೆ ಆಯಿತು ಆರಾಮಾಗಿ ಆ ನಾಲ್ಕು ಚೈನ್ ಗ್ಯಾಪ್ ಅಲ್ಲಿ ಕುಚ್ಚನ್ನು ಕೂಡ ಕಟ್ಕೊಳ್ಬಹುದು ನಾನು ಕೆಳಗಡೆ ಇರುವಂಥ ತ್ರೀ ಚೈನ್ ಗ್ಯಾಪಲ್ಲೂ ಕೂಡ ಮೂರು ಸಲ ಆಫ್ ಡಬಲ್ ಕ್ರೋಶನ್ನ ಮಾಡಿದೆ ನಂತರ ನಾವು ಅದನ್ನು ಲೇಸ್ ಮೇಲೆ ಲಾಕ್ ಮಾಡಬೇಕು ಲೇಸ್ ಮೇಲೆ ಈ ರೀತಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೊಳ್ಳಿ ಲಾಕ್ ಆದಮೇಲೆ ಮತ್ತೆ ಅದ್ರ ಪಕ್ಕದಲ್ಲಿ ಮತ್ತೊಂದು ಸಲ ಸಿಂಗಲ್ ಕ್ರೋಶ ಫ್ರೆಂಡ್ಸ್ ಇದೇ ರೀತಿ ನಾನು ಸ್ವಲ್ಪ ದೂರ ಹಾಕಿ ತೋರಿಸ್ತೀನಿ ಹೇಗೆ ಅಂತ ಸ್ವಲ್ಪ ದೂರ ಹಾಕಿದ್ಮೇಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ ನಾನು ಸ್ವಲ್ಪ ದೂರ ಹಾಕ್ಕೊಂಡು ಬಂದಿದ್ದೀನಿ ನೋಡ್ತಿರ್ಬೋದು ಎಷ್ಟು ಗ್ರ್ಯಾಂಡ್ ಲುಕ್ಕಾಗಿ ಕಾಣಿಸ್ತಿದೆ ಅಂತ ಸೊ ಸಿಂಪಲ್ಲಾಗೂ ಕೂಡ ಇದೆ ಗ್ರ್ಯಾಂಡಾಗೂ ಕೂಡ ಕಾಣಿಸುತ್ತೆ ಯಾರಿಗೆಲ್ಲ ಕುಚ್ಚು ಇಷ್ಟ ಇರೋಲ್ವೋ ಅವ್ರಿಗೆ ಈ ರೀತಿ ಬಾರ್ಡರ್ ಡಿಸೈನ್ ರೀತಿಯಾಗಿ ಮಾಡ್ಕೊಳ್ಬೋದು ಸೊ ಕೊನೆಯಲ್ಲೂ ಕೂಡ ನಾನು ಆರ್ಚ್ ಎಲ್ಲ ಕಂಪ್ಲೀಟ್ ಆದಮೇಲೆ ಎಕ್ಸ್ಟ್ರಾ ಒಂದು ಟೂ ತ್ರೀ ಚೈನನ್ನು ಹಾಕಿ ಥ್ರೆಡನ್ನು ಕಟ್ ಮಾಡಿದ್ದೀನಿ ಆ ಥ್ರೆಡನ್ನು ಹಿಂದೆ ಸ್ವಲ್ಪ ಗಮ್ ಹಾಕಿ ನೀಟಾಗಿ ಅಂಟಿಸ್ಕೊಳ್ಬೇಕು ಫ್ರೆಂಡ್ಸ್ ಇದಕ್ಕೆ ಪ್ರೈಸ್ ಬಂದು ಒಂದು ಫೋರ್ ಹಂಡ್ರೆಡಿಂದ ಫೈವ್ ವರೆಗೂ ಚಾರ್ಜ್ ಮಾಡ್ಬೋದು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಇಷ್ಟೇ ಅಂತ ಹೇಳೋಕ್ಕಾಗೋದಿಲ್ಲ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು ಡಿಸೈನ್ ಅಂತ ತುಂಬ ಚೆನ್ನಾಗಿ ಬರುತ್ತೆ ಇವನ್ ಬಿಗಿನರ್ಸು ಕೂಡ ಟ್ರೈ ಮಾಡ್ಬೋದು ಈ ಡಿಸೈನ್ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಹೊಸೊಬ್ಬರಾಗಿದ್ದರೆ ಯೂಟ್ಯೂಬಲ್ಲಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫೇಸ್ಬುಕ್ಕಲ್ಲಿ ಏನಾದರೂ ನೋಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಆದಷ್ಟು ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ನೀವೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್ ಈವನ್ ಬಿಗಿನರ್ಸು ಕೂಡ ಹಾಕ್ಬೋದು ಕಷ್ಟ ಏನಿಲ್ಲ ತುಂಬ ಅಂದರೆ ತುಂಬ ಈಸಿ ಇದೆ ಕೇವಲ ಒಂದೇ ಸ್ಟೆಪ್ ಡಿಸೈನು ಕುಚ್ಚು ಇಷ್ಟ ಇಲ್ಲದೆ ಇರೋರಿಗೆ ಈ ರೀತಿ ಡಿಸೈನ್ನ ಟ್ರೈ ಮಾಡ್ಬೋದು ಥ್ಯಾಂಕ್ ಯು